ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ಚಕ್ರವ್ಯೂಹದ ಮಧ್ಯದಲ್ಲಿದ್ದೀವಿ. ಚಕ್ರವ್ಯೂಹವನ್ನು ಭೇದಿಸಿ ಒಳಗೆ ನುಗ್ಗಿರುವಂಥ ಅಭಿಮನ್ಯುವಿನ ಪರಾಕ್ರಮವನ್ನು ನಮಗೆ ಸವಿಸ್ತಾರವಾಗಿ ಹೇಳ್ತಾ ಇದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ದುಶಾಸನ ಕೆಡವಿ ದುಶಾಸನ ಅಲ್ಲಿಂದ ಹೋಗ್ತಾನೆ. ಸೊ ಆಮೇಲೆ ಏನಾಗುತ್ತೆ ಸರ್?
ಇದು ಪಾಂಡವರ ಪಾಳೆಯದಲ್ಲಿ ಬಹಳ ಇದನ್ನು ಕೊಡತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹರ್ಷ ಜೋರಾಗಿರತ್ತೆ ಮತ್ತು ಅವ್ರು ಇನ್ನಷ್ಟು ಮುನ್ನುಗ್ಗುತ್ತಾರೆ, ಅವರು ನುಗ್ಗುತ್ತಲೇ ಇರ್ತಾರೆ, ಅವ್ರು ಪ್ರಯತ್ನಿಸ್ತಲೇ ಇರ್ತಾರೆ.
ಹ್ಞೂ ಹ್ಞೂ
ಆದರೆ ಈ ದುಶಾಸನ ಸೋಲ್ಸಿದ್ದು ಅವ್ರಿಗೆ ಇನ್ನಷ್ಟು ಉತ್ಸಾಹ ಕೊಟ್ಟು ಮುನ್ನುಗ್ಗಕ್ಕೆ ಹೊರಡ್ತಾರೆ. ಅದನ್ನು ನೋಡಿ ದುರ್ಯೋಧನ ಕರ್ಣನಿಗೆ ಹೇಳ್ತಾನೆ.
ಹ್ಞೂ
ಈ ದುರ್ಯೋಧನ ದ್ರೋಣರಿಗೆ ಹೇಳದೆ ಬಿಟ್ಬಿಟ್ಟಿದ್ದಾನೆ ಈಗ.
ಹ್ಞೂ
ಕರ್ಣನಿಗೆ ಹೇಳ್ತಾನೆ, ದುಶಾಸನ ಸಿಕ್ಕಾಕೊಂಡೇ ಬಿಟ್ಟಿದ್ದ ಅಭಿಮನ್ಯುವಿನ ಕೈಯಲ್ಲಿ, ನುಗ್ಗುತ್ತಾ ಇದ್ದಾರೆ ಪಾಂಡವರು, ಇದನ್ನು ನೋಡಿ ಮುಂದೆ ಆ ಅಂತ ಅವನು ಅಷ್ಟು ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಅದನ್ನ ಹೇಳಿದ ಕೂಡಲೇ ಕರ್ಣ ಗೊತ್ತಾಗತ್ತೆ ಅವನಿಗೆ ಏನು ಹೇಳಿದ್ದು ಅಂತ. ಅವನು ಆ ಅಭಿಮನ್ಯುವಿನ ಮೇಲೆ ದಾಳಿ ಆರಂಭ ಮಾಡ್ತಾನೆ ಕರ್ಣ. ಅಂದರೆ ದುಶಾಸನ ನಂತರ ಕರ್ಣ ದಾಳಿ ಆರಂಭ ಮಾಡ್ತಾನೆ.
ಓಕೆ.
ಅವನು ಬಾಣ ಪ್ರಯೋಗ ಮಾಡಿದಾಗ ಇವನು ಅವನ ಮೇಲೆ ಆ ಎಪ್ಪತ್ತ್ಮೂರು ಬಾಣಗಳನ್ನು ಒಟ್ಟಿಗೆ ಬಿಟ್ನಂತೆ ಅಭಿಮನ್ಯು.
ಹ್ಞೂ
ಬಿಟ್ಟು ದ್ರೋಣರ ಕಡೆಗೆ ಮುನ್ನುಗ್ಗೋದಕ್ಕೆ ಹೊರಟನಂತೆ ಅವನ ಅಭಿಮನ್ಯು.
ಹ್ಞೂ ಹ್ಞೂ
ಆದರೆ ಕರ್ಣ ಅವನನ್ನು ತಳಿತಾನೆ.
ಹ್ಞೂ
ಅವನನ್ನು ನೂರಾರು ಬಾಣಗಳನ್ನು ಇಟ್ಟು ತಡಿತಾನೆ. ಅದಾಗದೇ ಇದ್ದಾಗ ಅಸ್ತ್ರಗಳನ್ನು ಪ್ರಯೋಗ ಮಾಡೋದಕ್ಕೆ ಆರಂಭ ಮಾಡ್ತಾನೆ.
ಹ್ಞೂ
ಪ್ರತಿಯೊಂದು ಅಸ್ತ್ರಕ್ಕೂ ಇವನ ಅಸ್ತ್ರ ಬಿಡೋದಕ್ಕೆ ಆರಂಭ ಮಾಡ್ತಾನೆ. ಅಸ್ತ್ರಗಳಿಗೊಂದು ಪ್ರತ್ಯಸ್ತ್ರ ಅಂತ ಇದೆಯಲ್ಲ, ಹಾಗಾಗಿ ಅಭಿಮನ್ಯು ಮತ್ತು ಕರ್ಣರ ನಡುವೆ ಒಂದು ಅಸ್ತ್ರ ಪ್ರಯೋಗಗಳ ಯುದ್ಧ ನಡೆಯುತ್ತೆ.
ಹ್ಞೂ
ಕರ್ಣ ಅವನನ್ನ ಬಹಳವಾಗಿ ಘಾಸಿಗೊಳಿಸ್ತಾನೆ, ಬಹಳ ಘಾಸಿಗೊಳಿಸ್ತಾನೆ.
ಹ್ಞೂ ಅಭಿಮನ್ಯುವನ್ನ. ಹ್ಞೂ
ಆದರೆ ಅವನು ಒಂದು ಸ್ವಲ್ಪವೂ ಹಿಂದೇಟಾಗೋದಿಲ್ಲ. ಸತತ ಪೀಡ್ಯಮಾನಸ್ತು ರಾಧೇಯೇನ ಅಸ್ತ್ರವೃಷ್ಟಿಭಿಹಿ ಅಂತ. ಈ ಅಸ್ತ್ರಗಳನ್ನ ಹಲವು ಬಿಡೋದಿಲ್ಲ, ಒಂದೊಂದೇ ಬಿಡ್ತಾರೆ. ಇವನು ಮಳೆ ಸುರಿಸಿದನಂತೆ ಅಸ್ತ್ರಗಳದ್ದು.
ಹ್ಞೂ ಹ್ಞೂ
ಆದರೆ ಅವನು ಮಾತ್ರ ಸೌಭದ್ರೋ ನವ್ಯಶೀದತ ಅಂತ ಒಂದು ಚೂರು ಹಿಮ್ಮೆಟ್ಲಿಲ್ಲ, ಉತ್ಸಾಹ ಕಡಿಮೆ ಆಗಲಿಲ್ಲ, ಏನೂ ಇಲ್ಲ. ಅವನು ಅದನ್ನು ಪ್ರತ್ಯಸ್ತ್ರಗಳನ್ನು ಬಿಟ್ಟು ತುಂಡರಿಸ್ತಲೇ ಇದ್ದ.
ಹ್ಞೂ ಹ್ಞೂ
ಒಂದು ಹಂತದಲ್ಲಿ ಅವನು ಕರ್ಣನ ಧನಸ್ಸು, ಕರ್ಣನ ಜೊತೆಗೆ ಬಂದವರ ಧನಸ್ಸು, ಧ್ವಜ ಅವುಗಳನ್ನೆಲ್ಲ ನಾಶ ಮಾಡ್ತಾನೆ. ಅಂದರೆ ಇವನ ಜೊತೆಗೆ ಯುದ್ಧ ಮಾಡ್ತಾನೆ, ಮಾಡ್ತಲೇ ಅವರನ್ನು ಮಾಡ್ತಾನೆ. ಹಾಗೆ ಮಾಡ್ತಾ ಮಾಡ್ತಾ ಕರ್ಣನ ಕೈಯಲ್ಲಿದ್ದ ಧನಸ್ಸನ್ನು ಮುರಿದು ಬಿಡ್ತಾನೆ, ಅಂದರೆ ಬಾಣ ಬಿಟ್ಟು ತುಂಡರಿಸ್ತಾನೆ.
ಹ್ಞೂ ಹ್ಞೂ
ಕರ್ಣನ ಮೇಲೂ ಬಿಡ್ತಾನೆ. ಕರ್ಣನ ಧ್ವಜ ಅವನ್ನು ಕೂಡ ತುಂಡರಿಸಿ ಭೂಮಿಗೆ ಬೀಳಿಸ್ತಾನೆ.
ಹ್ಞೂ ಹ್ಞೂ
ಕರ್ಣ ಸಿಲುಕಿಕೊಂಡ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ.
ಓಕೆ.
ಯಾವಾಗ ಕರ್ಣ ಹೀಗೆ ಸಿಲುಕಿಕೊಂಡ ಅಂತ ಅನ್ನಿಸ್ತೋ, ಕ ಅವನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ ಕರ್ಣನ ತಮ್ಮ ಇದ್ದಕ್ಕಿದ್ದಂತೆ ತನ್ನ ರಥವನ್ನ ತಂದು ಇವರಿಬ್ಬರ ರಥದ ಮಧ್ಯದಲ್ಲಿ ನಿಲ್ಕೊಳ್ತಾನೆ. ಕರ್ಣನನ್ನು ರಕ್ಷಿಸೋದಕ್ಕೆ ಅಭಿಮನ್ಯುವಿಗೆ ಎದುರಾಗುತ್ತಾನೆ.
ಹ್ಞೂ ಹ್ಞೂ ಹ್ಞೂ
ತತಃ ಕೃಚ್ಛ್ರಗತಂ ಕರ್ಣಂ ದೃಷ್ಟ್ವಾ ಕರ್ಣಾದ ನಂತರ ಅಂತ ಕಷ್ಟಕ್ಕೆ ಸಿಲುಕಿಕೊಂಡ ಕರ್ಣನನ್ನು ನೋಡಿ ಕರ್ಣನ ತಮ್ಮ ಮುಂದೆ ಬರ್ತಾನೆ.
ಓಕೆ.
ಬಂದವನು ಹತ್ತು ಬಾಣಗಳನ್ನು ಇವನ ಮೇಲೆ ಬಿಡುತ್ತಾನೆ, ಅಭಿಮನ್ಯುವಿನ ಮೇಲೆ.
ಹ್ಞೂ
ಆ ಇವನ ಮೇಲೆ ಬಾಣ ಬಿಟ್ಟವನೇ ಇವನ ಧ್ವಜ, ಸಾರಥಿ, ಕುದುರೆ ಎಲ್ಲದರ ಮೇಲೂ ಅವನು ಬಾಣ ಪ್ರಯೋಗ ಮಾಡುತ್ತಾನೆ. ಅವನ ಆ ಕಾರ್ಯ ಒಂದು ಸಲ ಕುರು ಸೈನ್ಯದಲ್ಲಿ ಮತ್ತೊಂದು ಸಲ ಉತ್ಸಾಹ, ಸಂತೋಷವನ್ನು ಉಂಟು ಮಾಡುತ್ತೆ. ಕರ್ಣನ ತಮ್ಮ ಇದನ್ನು ಮಾಡಿದ್ದನ್ನು
ಹ್ಞೂ ಹ್ಞೂ ಹ್ಞೂ
ಅವರು ಖುಷಿ ಪಡ್ತಾ ಇರ್ತಾರೆ. ಅವರು ಖುಷಿ ಪಡ್ತಾ ಇರುವಾಗಲೇ ಇದ್ದಕ್ಕಿದ್ದಾಗೆ ಒಂದು ಬಾಣ ಬಿಟ್ಟು ಅವನ ಕುತ್ತಿಗೆಯನ್ನು ತುಂಡರಿಸಿ ಬಿಡ್ತಾನೆ ಅಭಿಮನ್ಯು. ತಮ್ಮ ಸತ್ತಿದ್ದು ನೋಡಿ ಕರ್ಣ ಬಹಳ ವ್ಯಥೆ ಪಡ್ತಾನೆ. ಬಹಳ ವ್ಯಥೆ ಪಟ್ಟು ಒಂದು ಸಲ ರಥ ತಿರುಗಿಸ್ಕೊಂಡು ಹೊರಡ್ತಾನೆ. ಅವನು ವಿಮುಖನಾಗ್ತಾನೆ ಯುದ್ಧದಿಂದ. ಇಡೀ ಸಂಜಯ ಹೇಳ್ತಾನೆ, ಜಯದ್ರಥನನ್ನ ಒಂದು ಹೊರತುಪಡಿಸಿ ಮತ್ತೆ ಯಾವ ಒಬ್ಬ ವೀರನಿಗೂ ಏನೂ ಮಾಡೋದಕ್ಕಾಗ್ತಾ ಇರಲಿಲ್ಲ ಅಂತ. ಜಯದ್ರಥ ಇವನ ಜೊತೆಗೆ ಯುದ್ಧಕ್ಕೆ ಬರಲಿಲ್ಲ, ಆದರೆ ಒಬ್ಬ ಜಯದ್ರಥ ಇಡೀ ಪಾಂಡವ ಸೈನ್ಯವನ್ನು ಅಲ್ಲಿ ತಡೀತಾ ಇರ್ತಾನೆ. ಒಬ್ಬನೇ ಜಯದ್ರಥ. ಅದು ಮುಂದೆ ಬರುತ್ತೆ, ಅದರ ವಿವರ ಮುಂದೆ ಕೊಡೋಣ. ಅವನೊಬ್ಬನ ಬಿಟ್ಟರೆ ಮತ್ತೆ ಯಾರಿಗೂ ಯಶಸ್ಸು ಸಿಗ್ಲಿಲ್ಲ ಇವತ್ತಿನ ಯುದ್ಧದಲ್ಲಿ ಅಂತ. ಸಕ್ಸಸ್ ಅಂತ ಆಗಿದ್ದು ಈ ಪಾಳ್ಯದಲ್ಲಿ ಅವನೊಬ್ಬನೇ ಅಂತ. ವಾಸ್ತವ ಪಾಂಡವರ ಪಾಳ್ಯದಲ್ಲೂ ಅಭಿಮನ್ಯು ಒಬ್ಬನೇ, ಉಳಿದವರಿಗೂ ಏನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಮತ್ತೊಮ್ಮೆ ಆ ಅಭಿಮನ್ಯು ಬಹಳ ಪ್ರಮಾಣದಲ್ಲಿ ಆ ಸಂಹಾರ ಆರಂಭ ಮಾಡ್ತಾನೆ. ಆರಂಭದಲ್ಲಿ ಒಂದ್ಸಲ ಭಾರಿ ಪ್ರಮಾಣದಲ್ಲಿ ಸಂಹಾರ ಮಾಡಿದ್ದ. ಅನಂತರ ಈ ಮಹಾವೀರರುಗಳು ಒಬ್ಬರಾದ್ಮೇಲೆ ಒಬ್ಬರು ಅಥವಾ ಗುಂಪಾಗಿ ಬರೋದಕ್ಕೆ ಆರಂಭ ಮಾಡಿ ಇದಾಯ್ತಲ್ಲ, ಈಗ ಎಲ್ಲರೂ ಹಿಮ್ಮೆಟ್ಟದಂತೆ ಆಗಿಬಿಟ್ಟಿದ್ರು. ಈಗ ಇನ್ನೊಂದು ಸಲ ಅವನು ಇಡೀ ಸೈನ್ಯ ಅವನ ಮೇಲೆ ನುಗ್ಗತ್ತೆ, ಇಡೀ ಸೈನ್ಯದ ಸಾವು ನೋವುಗಳನ್ನು ಮಾಡ್ತಾ ಮುಂದುವರಿತಾನೆ.
ಓಕೆ.
ಈಗ ಧೃತರಾಷ್ಟ್ರ ಕೇಳ್ತಾನೆ, ಅವನು ಸಣ್ಣವ, ಅಭಿಮನ್ಯು ಬಾಲ ಮತ್ತು ಸುಖವಾಗಿ ಬೆಳೆದವನು, ಇದರ ಕಷ್ಟ ಗೊತ್ತಿಲ್ಲದೆ ಇದ್ದವನು, ಅಂಥವನೇ ಹೀಗೆ ಬಂದು ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ತನು ತ್ಯಜಂ ಅಂತಂದರೆ ಸಾಯ್ತೀನೋ ಬದುಕ್ತೀನೋ ಇಷ್ಟು ಯುದ್ಧ ಮಾಡ್ತೀನಿ ಅಂತ ಅಂದ್ಕೊಂಡು ಅವನು ಇಲ್ಲಿ ಯುದ್ಧ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಮ್ ಹ್ಮ್
ಆದರೆ ನೀನು ಯುಧಿಷ್ಠಿರನ ಸೈನ್ಯದ ಬೇರೆಯವರ ಬಗ್ಗೆ ಮಾತಾಡ್ತಾ ಇಲ್ವಲ್ಲ, ಅವರೆಲ್ಲಿ ಹೋದರು ಅಂತ ಕೇಳ್ತಾನೆ ಆ ಧೃತರಾಷ್ಟ್ರ ಸಂಜಯನನ್ನ.
ಹ್ಮ್ ಹ್ಮ್ ಓಕೆ, ಅಂದರೆ ಯುಧಿ ಅಂದರೆ ಯುಧಿಷ್ ಯುಧಿಷ್ಠಿರ, ಭೀಮ ಅವರೆಲ್ಲ ಏನು ಮಾಡ್ತಾಯಿದಾರೆ?
ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ, ಇವನೊಬ್ಬನೇ ಹೀಗೆ ಯುದ್ಧ ಮಾಡ್ತಾ ಇದ್ದಾನೆ ಅಂತಲೇ ಕತೆ ಬರ್ತಾ ಇದೆಯೇ, ಅದೆಲ್ಲಿ ಹೋಯ್ತು ಅಂತ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಸಂಜಯ ಹೇಳ್ತಾನೆ, ಅವರೆಲ್ಲರೂ ಇದ್ರು, ಯುಧಿಷ್ಠಿರ, ಭೀಮ, ಶಿಖಂಡಿ, ಸಾತ್ಯಕಿ, ಆ ನಕುಲ ಸಹದೇವರು, ದೃಷ್ಟದ್ಯುಮ್ನ, ವಿರಾಟ, ದ್ರುಪದ, ಕೇಕಯದ ರಾಜಕುಮಾರರು, ಧೃಷ್ಟಕೇತು, ಆಮೇಲೆ ವಿರಾಟ ಅವನ ಇವರು ಇವರೆಲ್ಲವರೂ ಇದ್ದರು.
ಹ್ಞೂ ಹ್ಞೂ
ಆದರೆ ಇವರು ಯಾರೂ ಒಳಗೆ ಬರದಂತೆ ನಿನ್ನ ಅಳಿಯ ತಡದ ಅಂತ ಹೇಳ್ತಾನೆ.
ಜಯದ್ರಥ, ದುಶ್ಶಲೆಯ ಗಂಡ.
ಹಾ, ಜಯದ್ರಥ ದುಶ್ಶಲೆಯ ಗಂಡ, ನಿನ್ನ ಅಳಿಯ ತಡದ ಅಂತ.
ಹ್ಞೂ ಹ್ಞೂ
ತನ್ನ ಈ ಪಾಂಡವರು ಒಳನುಗ್ಗುವ ಬಹಳ ಹಪಾಪಿಯಲ್ಲಿದ್ದರು, ಅಭಿಮನ್ಯು ಒಬ್ಬನೇ ಒಳಗಿದ್ದಾನೆ ಅಂತ. ಆದರೆ ಅವರೆಲ್ಲರನ್ನೂ ಏನೂ ಮಾಡೋಕ್ಕಾಗದೆ ದಿವ್ಯಾ ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಉಗ್ರಧನ್ವನಾಗಿ ಜಯದ್ರಥ ತಡೆದು ನಿಲ್ಲಿಸಿದ್ದ ಅಂತ.
ಹ್ಞೂ ಹ್ಞೂ
ಸುಮ್ಮನೆ ತಡೆದು ನಿಲ್ಲಿಸಿದ್ದು ಅಲ್ಲ, ಯುದ್ಧ ನಡೀತಲೇ ಇತ್ತು ನಿರಂತರ.
ಹ್ಞೂ
ಅವರಷ್ಟು ಜನ ಸೇರಿ ಯುದ್ಧ ಮಾಡ್ತಾ ಇದ್ರು. ಜಯದ್ರಥ ಅಂದ್ರೆ ಜಯದ್ರಥ ಒಬ್ಬನೇ ಇರಲಿಲ್ಲ, ಅಭಿಮನ್ಯುನ ಥರ ಸೈನ್ಯ ಇದ್ದೇ ಇತ್ತಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಚಕ್ರವ್ಯೂಹದ ಸುತ್ತ ಒಂದು ದೊಡ್ಡ ಸೈನ್ಯ ನಿಲ್ಲಿಸಿದ್ರಲ್ಲ ಇವರು, ಆ ಸೈನ್ಯ ಇತ್ತು, ಅದರ ನೇತೃತ್ವ ವಹಿಸಿ ಜಯದ್ರಥ ತಡೀತಾ ಇದ್ದಿದ್ದ.
ಹ್ಞೂ ಹ್ಞೂ Okay okay ಹ್ಞೂ ಸೊ ಹೇಗೆ ಅಭಿಮನ್ಯು ಕೌರವರನ್ನ ಸೆಣಸ್ತಾ ಇದ್ದಾನೋ ಅದೇ ಥರ ಇಲ್ಲಿ ಜಯದ್ರಥ ಪಾಂಡವರ ಜೊತೆ ಸೆಣಸ್ತಾ ಇದ್ದಾನೆ.
ಹಾ,
ಹ್ಞೂ ಹ್ಞೂ ಬಟ್ ಎರಡೂ ಬೇರೆ, ಯಾಕಂದ್ರೆ ಅವನೊಬ್ಬನೇ ಇದ್ದಾನೆ, ಇದ್ರ ಜೊತೆ ಸೈನ್ಯ ಇದೆ.
ಸೈನ್ಯ ಇದೆ.
ಓಕೆ.
ಅದಕ್ಕೆ ಧೃತರಾಷ್ಟ್ರ ಹೇಳ್ತಾನೆ, ಜಯದ್ರಥನ ಮೇಲೆ ಬಹಳ ದೊಡ್ಡ ಭಾರ ಬಿದ್ದಂತಾಯಿತು ಅಲ್ವಾ ಅಂತ. ಯಾಕೆಂದ್ರೆ ಒಬ್ಬನೇ ಇಷ್ಟು ಜನರನ್ನು ತಡೆದು ನಿಲ್ಲಿಸಿದ್ರೆ ಅದು ಬಹಳ ಭಾರ ಹೊತ್ತುಕೊಂಡಾಗಾಯ್ತು ಅನ್ನೋದು ಒಂದು.
ಹ್ಞೂ
ಆಮೇಲೆ ಅದ್ಭುತ ಅಲ್ವಾ ಇದು ಅಂತ, ಅಸಾಧ್ಯವಾದ ಕೆಲಸ ಅಲ್ವಾ ಅಂತ.
ಹ್ಞೂ ಹ್ಞೂ
ನನಗನ್ಸುತ್ತೆ ಈ ಜಯದ್ರಥನಲ್ಲಿ ಇಂಥ ಶೌರ್ಯ ಬಲ ಇದೆಯಾ ಅಂತ ಆಶ್ಚರ್ಯ ಆಗತ್ತೆ ಅಂತ.
ಹ್ಞೂ
ಯಾಕೆಂದ್ರೆ ಅವನಿಗೂ ಗೊತ್ತಿಲ್ಲ ಜಯದ್ರಥ ಇಂಥ ಶೂರನ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಅದು ಹೇಗೆ ಸಾಧ್ಯ ಆಯಿತು ಜಯದ್ರಥನಿಗೆ, ಇಂಥ ಸಾಮರ್ಥ್ಯವನ್ನು ಅವನು ಹೇಗೆ ಗಳಿಸಿಕೊಂಡ? ದಾನ ಮಾಡಿ ಗಳಿಸ್ಕೊಂಡನ, ಯಜ್ಞ ಮಾಡಿ ಗಳಿಸ್ಕೊಂಡನ, ಅಥವಾ ತಪಸ್ಸು ಮಾಡಿ ಗಳಿಸ್ಕೊಂಡನ, ಹೇಗೆ ಬಂತು ಅವನಿಗೆ ಇಷ್ಟು ಸಾಮರ್ಥ್ಯ ಅಂತ ಧೃತರಾಷ್ಟ್ರ ಕೇಳ್ತಾನೆ ಸಂಜಯನನ್ನ.
ಹ್ಞೂ ಹ್ಞೂ
ಯಾಕೆಂದ್ರೆ ಇದು ಜಯದ್ರಥನ ಮೂಲ ಸಾಮರ್ಥ್ಯ ಅಲ್ಲ, ಅಂಥ ವೀರನಲ್ಲ ಅವನು.
ಹ್ಞೂ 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 ಹ್ಞೂ
ವೀರ ಹೌದು, ಅಧಿರಥ ಹೌದು, ಆದರೆ ಇಷ್ಟು ಸಾಮರ್ಥ್ಯ ಇರುವವನಲ್ಲ ಅಂತ.
ಹ್ಞೂ
ಹಾಗಾಗಿ ಧೃತರಾಷ್ಟ್ರನಿಗಿರುವ ಸಂಶಯ ಅದು ಹೇಗೆ ಸಾಧ್ಯ ಆಯ್ತದು ಅಂತ.
ಕರೆಕ್ಟ್. ಹ್ಞೂ
ಅದಕ್ಕೆ ಸಂಜಯ ಹೇಳ್ತಾನೆ, ಹಳೆ ಕಥೆಯನ್ನು ಹೇಳ್ತಾನೆ.
ಹ್ಞೂ
ಈ ಜಯದ್ರಥ ಅಲ್ಲೊಂದ್ಸಲ ಇವರು ವನವಾಸದಲ್ಲಿದ್ದಾಗ ಬಂದಿರ್ತಾನಲ್ಲ, ಹಾ ಬಂದಿರ್ತಾನೆ.
ಹಾಂ, ದ್ರೌಪದಿನ. ಹ್ಞೂ
ಅಲ್ಲಿ ದ್ರೌಪದಿ ಕಾಣಿಸ್ತಾಳೆ, ಪಾಂಡವರು ಇರೋದಿಲ್ಲ ಬೇಟೆಗೆ ಅಂತೇನೋ ಹೊರಗಡೆ ಹೋಗದಾಗ ದ್ರೌಪದಿ ಇವನನ್ನು ಮಾತಾಡಿಸ್ತಾಳೆ, ದುಶ್ಶಲೆಯ ಗಂಡ ಅಂತ ಕರೆದ ಆಧರಿಸಿ ಆತಿಥ್ಯ ಕೊಡೋದಕ್ಕೆ ಹೋದರೆ ಇವನು ಅವಳನ್ನು ಅಪಹರಿಸ್ಕೊಂಡು ಹೊರಟು ಬಿಡ್ತಾನೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅಂದರೆ ರಥದಲ್ಲಿ ಕೂರಿಸ್ಕೊಂಡು ಎತ್ತಾಕೊಂಡು ಓಡ್ತಾನೆ. ಅದು ಗೊತ್ತಾಗಿ ಪಾಂಡವರು ಬಂದು ಇವನನ್ನು ಸಾಕೋಬೇಕು ಮಾಡಿರ್ತಾರೆ.
ಹ್ಞೂ
ಭೀಮ ಅರ್ಜುನ ಇವನು ಹಿಡಿದು ಇವನು ಕೂದಲೆಲ್ಲ ಬೋಳಿಸಿ ಅಷ್ಟೆಲ್ಲ ಮಾಡಿರ್ತಾರಲ್ಲ.
ಹ್ಞೂ ಹ್ಞೂ ಹೌದು.
ಕೊನೆಗೆ ಅಯ್ಯೋ ಪಾಪ ಅಂತ ಯುಧಿಷ್ಠಿರ ಬಿಟ್ಟು ಕಳಿಸಿರ್ತಾನೆ ಇವನ್ನ.
ಹ್ಞೂ
ಅದು ಭಾರಿ ಅವಮಾನ ಆಗ್ಬಿಟ್ಟಿರುತ್ತೆ ಅವನಿಗೆ ಇವನಿಗೆ.
ಹ್ಞೂ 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 ಹ್ಞೂ
ಅದಾದ ಕೂಡಲೇ ಏನು ಮಾಡಿರ್ತಾನೆ ಅಂದರೆ ಹೋಗಿ ಕಾಡು ಸೇರಿ ತಪಸ್ಸು ಮಾಡಿರ್ತಾನೆ.
ಓಹೋ.
ಭಾರೀ ತಪಸ್ಸು, ಬಹಳ ಕಷ್ಟಪಟ್ಟು ತಪಸ್ಸು ಮಾಡಿರ್ತಾನೆ.
ಹ್ಞೂ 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 ಹ್ಞೂ
ಹಸಿವು ಬಾಯಾರಿಕೆ ಎಲ್ಲವನ್ನ ಸಹಿಸ್ಕೊಂಡು ಶಿವನ ಕುರಿತು ತಪಸ್ಸು ಮಾಡಿರೋದು.
ಓಕೆ. ಹ್ಞೂ
ಆ ತಪಸ್ಸು ಬಹಳ ಕಾಲ ತಪಸ್ಸು ಆದ ಮೇಲೆ ಒಂದು ಕನಸಿನಲ್ಲಿ ಅವನಿಗೆ ಶಿವ ಪ್ರತ್ಯಕ್ಷ ಆಗ್ತಾನೆ. ಎದುರಿಗಲ್ಲ, ಕನಸಿನಲ್ಲಿ ಬಂದು ಹೇಳ್ತಾನೆ, ಏನು ವರ ಬೇಕು ಕೇಳು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಇವನು ಹೇಳ್ತಾನೆ, ಪಾಂಡವರನ್ನ ನಾನು ನಾನು ಏ ಏಕವ್ಯಕ್ತಿಯಾಗಿ ಪಾಂಡವರನ್ನ ನಾನು ತಡಿಬೇಕು ಯುದ್ಧದಲ್ಲಿ, ಪಾಂಡವರನ್ನ ತಡೆದು ನಿಲ್ಲಿಸಬೇಕು ಅಂತ ವರ ಕೊಡು ನನಗೆ ಅಂತ ಕೇಳ್ತಾನೆ ಇವನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಿವ ವರ ಕೊಡ್ತಾನೆ. ಆ ವರ ಕೊಡ್ತೀನಿ ನಿನಗೆ, ಆದರೆ ಒಂದು, ಅರ್ಜುನನನ್ನ ಹೊರತುಪಡಿಸಿ ಉಳಿದ ಪಾಂಡವರನ್ನ, ಉಳಿದ ನಾಲ್ಕು ಜನ ಪಾಂಡವರನ್ನ ಒಂದು ಸಲ ನೀನು ತಡೆದು ನಿಲ್ಲಿಸಬಹುದು ಅಂತ ಒಂದು ವರ ಕೊಟ್ಟಿರ್ತಾನೆ ಶಿವ.
ಹ್ಞೂ ಹ್ಞೂ ಓಕೆ ಓಕೆ.
ದದಾಮಿತೆ ವರಂ ಸೌಮ್ಯ ವಿನಾ ಪಾರ್ಥಂ ಧನಂಜಯಂ ಧಾರಯಿಷ್ಯಸಿ ಸಂಗ್ರಾಮೆ ಚತುರಃ ಪಾಂಡು ನಂದನ ಅನ್ನಂತ.
ಹ್ಞೂ ಹ್ಞೂ
ಒಂದೇ ಸಲ ಆಗತ್ತೆ ಮತ್ತು ಅರ್ಜುನನ್ ಆಗಲ್ಲ, ಉಳಿದವರನ್ನ ಅಂತ.
ಶಿವನಿಗೂ ಗೊತ್ತು ಒಂದಷ್ಟು, ಶಿವನಿಗೂ ಗೊತ್ತು. ಓಕೆ.
ಹಾಗಾಗಿ ಅದರ ಕಾರಣದಿಂದ ಮತ್ತು ದಿವ್ಯಾಸ್ತ್ರಗಳು ಇದ್ದು ಅವನಿಗೆ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ದಿವ್ಯಾಸ್ತ್ರ ಬಲೇನ ಚ ಅಂದ್ರೆ ಏನೂ ಇಲ್ಲದೆ ಇರೋನಲ್ವಲ್ಲ, ಈ ಕಾರಣದಿಂದಾಗಿ ಅವನಿಗೆ ಪಾಂಡವರನ್ನ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಆಯಿತು ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ.
ಓಕೆ.
ಆ ಯುದ್ಧ ಹೇಗೆ ನಡ್ಕೊಂಬಂತು ಅಂತಲೂ ಒಂದಿಷ್ಟು ಸಂಜಯ ವಿವರಿಸ್ತಾನೆ.
ಹ್ಞೂ
ಅಲ್ಲಿ ಯುದ್ಧ ನಡೀತಲೇ ಇತ್ತಲ್ಲ, ಈ ಒಂದು ಹೇಗೆ ನಡೀತು ಅಂತ.
ಹ್ಞೂ
ಯಾಕೆಂದ್ರೆ ಅವರು ಎಲ್ಲ ಮಹಾವೀರರು ಸೇರಿ ಯುದ್ಧ ಮಾಡ್ತಾ ಇರೋದಲ್ಲ, ಸಾತ್ಯಕಿ, ಭೀಮ, ದೃಷ್ಟದ್ಯುಮ್ನ ಎಲ್ಲರೂ ಇದ್ದಾರೆ, ವಿರಾಟ ಅಂತ.
ಹ್ಞೂ
ಅವರೆಲ್ಲರ ಜೊತೆಗೆ ಇವನೊಬ್ಬನೇ ಯುದ್ಧ ಮಾಡ್ತಾ ಇರ್ತಾನೆ. ಅಲ್ಲಿಯೂ ಹಾಗೇನೆ ಅವರೊಬ್ಬೊಬ್ಬರೇ ಎಷ್ಟೆಷ್ಟೋ ಬಾಣಗಳನ್ನು ಬಿಡ್ತಾರೆ, ಇವನು ಅದನ್ನು ತುಂಡರಿಸ್ತಾ ಇರ್ತಾನೆ. ಆ ಥರ ಯುಧಿಷ್ಠಿರನನ್ನು ಸೇರಿಸ್ಕೊಂಡು ಜಯದ್ರಥನ ಯುದ್ಧ ನಡೀತಾ ಇರತ್ತೆ. ಒಂದು ಹಂತದಲ್ಲಿ ಯುಧಿಷ್ಠಿರ ಇವನ ಆ ಧನಸ್ಸನ್ನು ತುಂಡರಿಸಿ ಬಿಡ್ತಾನೆ ಯುದ್ಧದಲ್ಲಿ. ಆದರೆ ಕ್ಷಣ ಮಾತ್ರದಲ್ಲಿ ಮತ್ತೊಂದು ಧನಸ್ಸನ್ನು ತಗೊಂಡು ಜಯದ್ರಥ ಯುದ್ಧ ಮುಂದುವರಿಸ್ತಾನೆ. ಆ ಲಾಘವವನ್ನು ನೋಡಿ ಆ ಭೀಮ ಅವನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ.
ಹ್ಞೂ
ಇವನ ಧ್ವಜ, ಛತ್ರ, ಶ್ವೇತಛತ್ರ ಇರುತ್ತಲ್ಲ ಅದು, ಅವನ್ನೆಲ್ಲ ತುಂಡರಿಸಿ ಕೆಳಗೆ ಕೆಡವುತ್ತಾನೆ ಭೀಮ. ಧನಸ್ಸನ್ನು ತುಂಡರಿಸ್ತಾನೆ. ಅವನು ಇನ್ನೊಂದು ಧನಸ್ಸನ್ನು ತೆಗೆದುಕೊಂಡು ಆ ಭೀಮನ ಧ್ವಜ, ಅವನ ಧನಸ್ಸು ಮತ್ತು ಅವೆರಡನ್ನು ತುಂಡರಿಸಿ ಅವನ ಕುದುರೆಗಳನ್ನು ಕೊಂದು ಬಿಡುತ್ತಾನೆ ಭೀಮನದ್ದು ಜಯದ್ರಥ.
ಓಕೆ. ಹ್ಞೂ ಹ್ಞೂ
ಭೀಮ ಆ ಕೂಡಲೇ ಹಾರಿ ನೆಲಕ್ಕೆ ಹಾರಿ ಅಲ್ಲಿಂದ ಸಾತ್ಯಕಿಯ ರಥವನ್ನು ಏರ್ಕೊಳ್ತಾನೆ.
ಹ್ಞೂ ಹ್ಞೂ
ಅದು ಕೌರವರ ಸೈನ್ಯಕ್ಕೆ ಬಹಳ ಸಂತೋಷ ಕೊಡತ್ತೆ.
ಹ್ಞೂ
ಹೇಗೆ ದುಶ್ಯಾಸನನ್ನು ಅಭಿಮನ್ಯು ಸೋಲ್ಸಾಗ ಸಂತೋಷ ಕೊಡ್ತೋ ಹಾಗೆ ಭೀಮನಿಗೆ ರಥ ಇಲ್ದಿದ್ದಾಗ ಮಾಡಿಬಿಟ್ಟ ಜಯದ್ರಥ ಅನ್ನೋದು ಬಹಳ ಸಂತೋಷ ಕೊಡುತ್ತೆ. ಅಲ್ಲೊಂದು ವಿಜಯ ಘೋಷ ಮೊಳಗುತ್ತೆ ಅವರದ್ದು. ಹೇಗೆ ಅಭಿಮನ್ಯು ಇಲ್ಲಿ ದಾಳಿ ಮಾಡಿದ್ನೋ ಹಾಗೆ ಅಲ್ಲಿ ಅವನ ದಾಳಿ, ಅವನು ಇವರಲ್ಲಿ ಸಾಕಷ್ಟು ಜನರನ್ನು ಸಂಹಾರ ಮಾಡೋದು ಅನ್ನೋದನ್ನು ಜಯದ್ರಥ ಮಾಡ್ತಲೇ ಇರ್ತಾನೆ. ಯಾರ್ಯಾರು ಎಲ್ಲೆಲ್ಲಿಂದ ನುಗ್ಗೋದಕ್ಕೆ ಬರ್ತಾರೋ ಅಲ್ಲಿ ಹೋಗಿ ಅವರನ್ನು ತಡಿತಾ ಇರ್ತಾನೆ ಅವನು.
ಓಕೆ.
ಎಲ್ಲಿಂದಲೂ ಒಳಗೆ ನುಗ್ಗೋದಕ್ಕೆ ಬಿಡೋದಿಲ್ಲ. ಆದ್ರೆ ಹಾಗಂತ ಅಲ್ಲೇನು ಯುದ್ಧ ಸುಮ್ಮನೆ ಏನೂ ಇಲ್ಲ, ಘೋರ ಯುದ್ಧವೇ ನಡೀತಾ ಇರುತ್ತೆ ಅಲ್ಲಿ. ಅವರು ನುಗ್ಗೋದಕ್ಕೆ ಪ್ರಯತ್ನ ಪಡ್ತಲೇ ಇರ್ತಾರೆ, ಜಯದ್ರಥ ಮತ್ತು ಅವನ ಜೊತೆಗಿದ್ದವರು ತಡಿ ತಡಿ ತಡಿತಲೇ ಇರ್ತಾರೆ. ಒಂದು ಕಡೆಯಲ್ಲಿ ಅಲ್ಲೂ ಘೋರ ಯುದ್ಧ ನಡೀತಾ ಇರುತ್ತೆ, ಇಲ್ಲೂ ನಡೀತಾ ಇರುತ್ತೆ ಅಂತ. ಅದ್ರಲ್ಲಿ ಅವ್ರು ಸುಮ್ಮನೆ ಪ್ರೇಕ್ಷಕರಾಗಿ ನಿಂತ್ಕೊಂಡಿರಲಿಲ್ಲ ಪಾಂಡವ ಸೈನ್ಯ. ಇಲ್ಲಿ ಯುದ್ಧ ನಡೀತಾ ಇರುತ್ತಲ್ಲ, ವೃಷಸೇನ ಮುಂದೆ ಬರ್ತಾನೆ ಅಭಿಮನ್ಯುವಿನ ಜೊತೆಗೆ.
ಓಕೆ.
ವೃಷಸೇನ ಅಂದ್ರೆ ಕರ್ಣನ ಮಗ, ಅವನು ಮುಂದೆ ಬರ್ತಾನೆ.
ಹ್ಞೂ ಹ್ಞೂ
ಇವರಿಬ್ಬರಿಗೆ ಯುದ್ಧ ಆರಂಭ ಆಗತ್ತೆ. ಆ ಇವನು ಅಭಿಮನ್ಯು ಅವನ ಸಾರಥಿಯನ್ನ ಕೊಲ್ತಾನೆ, ಮತ್ತೆ ಅವನ ಬಾಣವನ್ನು ತುಂಡರಿಸ್ತಾನೆ.
ಓಕೆ.
ಸಾರಥಿ ಸತ್ತು ಬಾಣವು ಇದಾದಾಗ ಆ ಕುದುರೆಗಳ ಮೇಲೂ ಬಾಣ ಬಿಡ್ತಾನೆ. ಅದರ ಪೆಟ್ಟಿಗೆ ಕುದುರೆಗಳು ರಥವನ್ನ ಯದ್ವಾ ತದ್ವಾ ಓಡಿಸ್ಕೊಂಡು ಹೋಗ್ಬಿಡ್ತಾರೆ ವೃಷಸೇನನ ರಥವನ್ನ. ಅವನು ಹಿಂದೆ ಹೋದಾಗ ವಸಾತಿಯ ವಸಾತಿಯ ದೇಶದ ರಾಜ ಮುನ್ನುಗ್ಗಿ ಬರ್ತಾನೆ ಅಭಿಮನ್ಯುವಿನ ಜೊತೆಗೆ ಯುದ್ಧಕ್ಕೆ.
ಹ್ಞೂ ಹ್ಞೂ
ನಿನ್ನನ್ನು ಜೀವ ಸಹಿತ ಬಿಡೋದಿಲ್ಲ ಅಂತ ಗರ್ಜನೆ ಮಾಡ್ತಾ ಬರ್ತಾನೆ ಅವನು.
ಹ್ಞೂ ಹ್ಞೂ
ಅಷ್ಟೇ, ಗರ್ಜನೆ ಮಾಡಿದ್ದಷ್ಟೇ. ಅಭಿಮನ್ಯುವಿನ ಒಂದು ಬಾಣ ಅವನ ಹೃದಯವನ್ನು ಹೊಕ್ಕತ್ತೆ, ಅವನು ಪ್ರಾಣ ಬಿಟ್ಟು ನೆಲಕ್ಕೆ ಬೀಳ್ತಾನೆ. ಅಂದರೆ ಕರ್ಣಶಲ್ಯರಂಥವ್ರ ಕೈಲೇ ಆಗ್ತಾ ಇಲ್ ಇಲ್ಲದೆ ಇರೋ ಯುದ್ಧ ಇವ್ರುಗಳೆಲ್ಲ ಬಂದ್ ಬಂದು ಪ್ರಾಣ ಕಳ್ಕೊಳ್ಳೋ ಥರ ಆಗಿಬಿಡತ್ತೆ ಅಷ್ಟೇ. ವಸಾತೀಯನ ಸಾವು ಅವ್ರಿಗೆ ಭಾಳ ಸಿಟ್ಟು ತರಿಸತ್ತೆ. ಹಾಗಾಗಿ ಮತ್ತೊಂದ್ಸಲ ಎಲ್ಲ ಒಟ್ಟಾಗಿ ಮುನ್ನುಗ್ಗುತ್ತಾರೆ. ಒಟ್ಟಾಗಿ ಮುನ್ನುಗ್ಗಿದ್ರು ಒಂದೇ, ಬೇರೆ ಬೇರೆ ಮುನ್ನುಗ್ಗಿದ್ರು ಒಂದೇ, ಯಾವ ಯೋಜನೆಯೂ ಫಲಿಸದೇ ಇರೋ ಥರ ಆಗಿಬಿಡತ್ತೆ. ಹೀಗೆ ಮತ್ತೊಮ್ಮೆ ನುಗ್ಗಿದ ಸೈನ್ಯವನ್ನು ಮತ್ತೊಂದು ಸಲ ಅವನು ಮಹಾಸಂಹಾರ ಕ್ರಿಯೆಯನ್ನು ಮೂರನೇ ಸಲ ಮಾಡ್ತಾನೆ ಮತ್ತೆ.
ಅಭಿಮನ್ಯು.
ಸೊ ಹಾಗೆ ಚಕ್ರವ್ಯೂಹದ ಪ್ರಸಂಗವನ್ನು ನಾವು ಕೇಳ್ತಾ ಇದ್ದೀವಿ. ಜಯದ್ರಥನ ಒಂದು ಎಪಿಸೋಡ್ ಸ್ವಲ್ಪ ಸ್ಪೆಷಲ್ ಅನ್ಸುತ್ತೆ. ಆಮೇಲೆ ಅಂದರೆ ಕೆಲವು ಕೆಲವೊಂದ್ಸಲ ಈ ಕ್ರಿಕೆಟ್ ತರಬೇಡಿ ಅಂತ ಹೇಳಿರೋದನ್ನ ತರಲ್ಲ, ಅದು ಕೂಡ ಕೆಲವೊಬ್ಬರಿಗೆ ಕೆಲವೊಂದ್ಸಲ ಒಂದು ಟೈಮ್ ಬಂದ್ಬಿಡುತ್ತೆ. ಆ ಟೈಮಲ್ಲಿ
ಈ ಹೌದು, ಇದ್ದಕ್ಕಿದ್ದಂಗೆ ಏನೇನೋ ಮಾಡಿಬಿಡ್ತಾರೆ.
ಹಿಂದಕ್ಕಿದ್ದಂಗೆ ಏನೇನೋ ಮಾಡ್ಬಿಡ್ತಾರೆ. ಸೊ ಆ ಒಂದು ಕಥೆ ಮಹಾಭಾರತದಲ್ಲಿ, ಮೂಲ ಮಹಾಭಾರತದಲ್ಲಿ ಇದೆಯಾ ಸರ್ ಅದು ಜಯದ್ರಥನ ಕಥೆ ಇದೆ?
ಹಾ, ಇದೆ ಇದೆ, ಮೂಲ ಮೂಲದ ಕಥೆಯೇ ಅದು.
ಹಾಂ ಹ್ಞೂ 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 ಸೊ ಜಯದ್ರಥನ ಒಂದು ಜಯದ್ರಥನ ಕ್ಯಾರೆಕ್ಟರ್ ನನಗೆ ಇನ್ನೂ ನೆನಪಿದೆ ಮಹಾಭಾರತದಲ್ಲಿ. ಅಂದರೆ ಟಿ ವಿ ಮಹಾಭಾರತದಲ್ಲಿ ಅವನಿಗೆ ಇಷ್ಟು ಅರ್ಧ ಹಿಂಗೆ ಕೂದಲು ತೆಗೆದುಬಿಟ್ಟಿರ್ತಾರೆ.
ಹ್ಮ್, ಹೌದೌದು ಹೌದು,
ಸೊ ಅದನ್ನು ನಾವು ನೋಡ್ತಾ ಇದ್ವಿ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ, ಚಕ್ರವ್ಯೂಹದ ಪ್ರಸಂಗವನ್ನು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು sir. Thank you very much. ನಿಮ್ಮ ಅನಿಸಿಕೆಗಳು, ಪ್ರಶ್ನೆಗಳು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಹಾಭಾರತ ಯುದ್ಧ ಮುಗಿತಾ ಇದ್ದ ಹಾಗೆ ಎಲ್ಲ ಪ್ರಶ್ನೆಗಳು ಒಂದ್ಸಲ ನಾವು ತಗೋಣ ಸರ್.
ಆಗಲಿ ಆಗಲಿ.
ಹಾಂ, ಈವರೆಗೆ ಬಂದಿರುವಂಥ ಎಲ್ಲ ಪ್ರಶ್ನೆಗಳು ತಗೋಣ. ಇನ್ನೊಂದನ್ನ ನಾಲ್ಕುನೂರು ಎಪಿಸೋಡ್ ಬೇರೆ ಬರ್ತಾ ಇರೋದ್ರಿಂದ ನಾಲ್ಕುನೂರು ಎಪಿಸೋಡ್ಗೆ ಏನಾದರೂ ಮಾಡಬೇಕಾ ಅಥವಾ ಐದುನೂರನೇ ಎಪಿಸೋಡ್ಗೆ ಏನಾದರೂ ಮಾಡಬೇಕಾ ಅನ್ನೋದೊಂದಿದೆ. ಆಮೇಲೆ ಹೊಸ ವರ್ಷ ಬೇರೆ ಬರ್ತಾ ಇದೆ, ಹೊಸ ವರ್ಷಕ್ಕೆ ಏನಾದರೂ ಮಾಡಬೇಕಾ ಅನ್ನೋದಿದೆ. ಹೀಗೆ ನಮ್ಮ ಟೀಮ್ ಸಾಕಷ್ಟು ಚರ್ಚೆ ನಾವು ಮಾಡ್ತಾ ಇದ್ದೀವಿ. ಬಟ್ ನಿಮ್ಮ ನಿರಂತರ ಪ್ರೋತ್ಸಾಹ ತುಂಬ ನಮಗೆ ಅವಶ್ಯಕ. ಸೊ ದಯವಿಟ್ಟು ನೋಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.